ಯೇಸು ಕ್ರಿಸ್ತನ ನಾಮಕ್ಕೆ ಸ್ತೋತ್ರವಾಗಲಿ. ಯಾವತ್ತಾದರೂ ಎಂದಾದರೂ ಯೋಚನೆ ಮಾಡಿದ್ದೀರಾ, ಯಾಕೆ ನಾವು ಕ್ರಿಸ್ಮಸ್ ಅನ್ನು ಆಚರಿಸುತ್ತೇವೆ ಎಂದು? ಕ್ರಿಸ್ಮಸ್ ಅಂದರೆ ನೀವು ಏನು ಯೋಚನೆ ಮಾಡುತ್ತೀರಾ? ಕ್ರಿಸ್ಮಸ್ ಅಂದರೆ ನಿಮ್ಮ ಮನಸ್ಸಿಗೆ ಏನು ಬರುತ್ತದೆ? ಸ್ಯಾಂತಾ ಕ್ಲಾಸಾ, ಕ್ರಿಸ್ಮಸ್ ಟ್ರೀನಾ, ಕ್ರಿಸ್ಮಸ್ ಗಿಫ್ಟ್ಗಳ, ಹೊಸ ಬಟ್ಟೆನಾ, ಕ್ರಿಸ್ಮಸ್ ಕೇಕ್ಗಳ? ಕ್ರಿಸ್ಮಸ್ನಲ್ಲಿ ಇದು ಪ್ರಾಮುಖ್ಯವಲ್ಲ. ಕ್ರಿಸ್ಮಸ್ ಎಂಬುದು ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬರುತ್ತದೆ. ಕ್ರಿಸ್ಮಸ್ ನೋಡುವಾಗ ಅದು ಯೇಸು ಕ್ರಿಸ್ತನ ಜನನವನ್ನು ನೆನೆಸಿ ಕೊಂಡಾಡುವುದು, ಆತನನ್ನು ಆರಾಧಿಸುವುದು. ಸರಿ, ಈ ಯೇಸು ಕ್ರಿಸ್ತನ ವಿಶೇಷತೆ ಏನು? ಯಾಕೆ ಇಡೀ ಲೋಕ ಆತನ ಜನನವನ್ನು ಆಚರಿಸುತ್ತದೆ? ಅದನ್ನು ಸರಿಯಾಗಿ ತಿಳುಕೊಳ್ಳಬೇಕಾದರೆ ನಾವು ಸೃಷ್ಟಿಯ ಆರಂಭಕ್ಕೆ ಹೋಗಬೇಕು. ದೇವರು ಆಕಾಶವನ್ನು, ಭೂಮಿಯನ್ನು, ಸಮುದ್ರವನ್ನು, ಸೂರ್ಯನನ್ನು, ಚಂದ್ರ ನಕ್ಷತ್ರಗಳನ್ನು, ಮರ ಗಿಡಗಳನ್ನು, ಭೂಮಿಯ ಮೇಲೆ ಎಲ್ಲ ಪ್ರಾಣಿಗಳನ್ನು ಮತ್ತು ಸಮುದ್ರದಲ್ಲಿರುವ ಎಲ್ಲ ಜೀವಜಂತುಗಳನ್ನು ಸೃಷ್ಟಿಸಿ, ಕಡೆಯದಾಗಿ ಮನುಷ್ಯರನ್ನು ಗಂಡು ಹೆಣ್ಣಾಗಿ ಸೃಷ್ಟಿಸಿ ಸಮಸ್ತವನ್ನು ನೋಡಿಕೊಳ್ಳಲು ಅದನ್ನು ಮನುಷ್ಯರಿಗೆ ಕೊಟ್ಟನು. ಸರಿಯಾಗಿ ಹೇಳಬೇಕಾದರೆ ಸಮಸ್ತಕ್ಕೂ ದೇವರೇ ಯಜಮಾನನು, ಒಡೆಯನು. ಆದರೆ ದೇವರು ಲೋಕವನ್ನು ಮತ್ತು ಅದರಲ್ಲಿರುವ ಸಮಸ್ತವನ್ನು ಮನುಷ್ಯನ ವಶಕ್ಕೆ ಕೊಟ್ಟು ಅದನ್ನು ನೋಡಿಕೊಳ್ಳಬೇಕೆಂದು ನೇಮಿಸಿದನು. ಆದರೆ ಮನುಷ್ಯನು ಪಾಪ ಮಾಡಿ ದೇವರಿಗೆ ಅವಿಧೇಯನಾಗಿ ದೂರ ಹೊರಟು ಹೋದನು. ಪಾಪವು ಪರಿಶುದ್ಧವಾದ ದೇವರಿಂದ ಮನುಷ್ಯನನ್ನು ಅಗಲಿಸುತ್ತದೆ. ಯಾಕಂದರೆ ದೇವರು ಪರಿಶುದ್ಧನು. ದೇವರು ಪಾಪವನ್ನು ಹಗೆ ಮಾಡುತ್ತಾನೆ ಮತ್ತು ಪಾಪಕ್ಕೆ ಶಿಕ್ಷೆಯನ್ನು ಕೊಡುತ್ತಾನೆ. ಯಾಕಂದರೆ ದೇವರು ನೀತಿವಂತನಾದ ನ್ಯಾಯಾಧಿಪತಿ. ಮನುಷ್ಯನು ಮಾಡುವ ಪ್ರತಿಯೊಂದು ಪಾಪಕ್ಕೂ ದೇವರು ಒಂದು ದಿನ ನ್ಯಾಯ ವಿಚಾರಣೆ ಮಾಡಿ ಆ ಪಾಪಕ್ಕೆ ಶಿಕ್ಷೆಯಾಗಿ ಮನುಷ್ಯನನ್ನು ನರಕಕ್ಕೆ ಕಳುಹಿಸುತ್ತಾನೆ. ದೇವರು ನ್ಯಾಯವಂತನಾದ ದೇವರು. ಅದೇ ಸಮಯದಲ್ಲಿ ದೇವರು ಪ್ರೀತಿ ಸ್ವರೂಪನಾದ ದೇವರಾಗಿದ್ದಾನೆ. ದೇವರು ನೀತಿವಂತನಾದ ನ್ಯಾಯಾಧಿಪತಿಯಾಗಿರುವುದರಿಂದ ಪಾಪಗಳನ್ನು ಶಿಕ್ಷಿಸುತ್ತಾನೆ. ದೇವರು ಪ್ರೀತಿ ಸ್ವರೂಪನಾಗಿರುವುದರಿಂದ ಪಾಪವನ್ನು ಕ್ಷಮಿಸುವಾತನಾಗಿದ್ದಾನೆ. ದೇವರ ನೀತಿ ಹೇಳುತ್ತದೆ ಪಾಪವನ್ನು ಶಿಕ್ಷಿಸು ಎಂಬುದಾಗಿ. ಆದರೆ ದೇವರ ಪ್ರೀತಿ ಹೇಳುತ್ತದೆ ಪಾಪವನ್ನು ಕ್ಷಮಿಸು ಎಂಬುದಾಗಿ. ದೇವರು ಪ್ರೀತಿ ಸ್ವರೂಪನಾಗಿರುವುದರಿಂದ ಪಾಪ ಕ್ಷಮಾಪಣೆಯನ್ನು ಕೊಡುವುದಕ್ಕೋಸ್ಕರವೇ 2000 ವರ್ಷಗಳ ಹಿಂದೆ ಇಸ್ರಾಯೇಲ್ ದೇಶದ ಬೆತ್ಲೆಹೇಮ್ ಎಂಬ ಊರಲ್ಲಿ ಚಿಕ್ಕ ಮಗುವಾಗಿ ಆತನು ಜನಿಸಿ ಬಂದನು. 33 ವರ್ಷಗಳ ಕಾಲ ಈ ಲೋಕದಲ್ಲಿ ಪರಿಶುದ್ಧವಾಗಿ ಜೀವಿಸಿ ಕಲ್ವಾರಿ ಬೆಟ್ಟದ ಮೇಲೆ ಶಿಲುಬೆಯಲ್ಲಿ ಮಾನವ ಕುಲದ ಪಾಪ ಕ್ಷಮಾಪಣೆಗಾಗಿ ಶಿಲುಬೆಗೆ ಹಾಕಲ್ಪಟ್ಟನು. ರಕ್ತಧಾರೆ ಇಲ್ಲದೆ ಪಾಪ ಕ್ಷಮಾಪಣೆ ಇಲ್ಲ ಎಂದು ಬೈಬಲ್ ಹೇಳುತ್ತದೆ ಮತ್ತು ಎಲ್ಲ ಧರ್ಮಗಳು ಅದನ್ನೇ ಹೇಳುತ್ತದೆ. ಕಲ್ವಾರಿ ಶಿಲುಬೆಯಲ್ಲಿ ತನ್ನ ಪರಿಶುದ್ಧವಾದ ರಕ್ತವನ್ನು ಸುರಿಸಿ ಇಡೀ ಮಾನವ ಕುಲದ ಪಾಪ ಕ್ಷಮಾಪಣೆಗಾಗಿ ರಕ್ತದಿಂದ ಕ್ರಯವನ್ನು ಸಲ್ಲಿಸಿ ಶಿಲುಬೆಯ ಮೇಲೆ ಪ್ರಾಣ ಕೊಟ್ಟು ಸಮಾಧಿ ಮಾಡಲ್ಪಟ್ಟು ಮೂರನೆಯ ದಿನದಲ್ಲಿ ಮರಣವನ್ನು ಜಯಿಸಿ ಜೀವಂತನಾಗಿ ಎದ್ದು ಪರಲೋಕಕ್ಕೆ ಹೇರಿ ಹೋದನು. ಯೇಸು ಕ್ರಿಸ್ತನು ಇಡೀ ಮಾನವ ಕುಲಕ್ಕಾಗಿ ಕಲ್ವಾರಿ ಶಿಲುಬೆಯಲ್ಲಿ ತನ್ನ ಪ್ರಾಣ ಕೊಟ್ಟನು. ಆದರೆ ಯೇಸು ಕ್ರಿಸ್ತನು ಶಿಲುಬೆಯಲ್ಲಿ ಮಾಡಿದ ಕಾರ್ಯದಲ್ಲಿ ನಂಬಿಕೆ ಇಡುವವರಿಗೆ ಮಾತ್ರವೇ ಪಾಪ ಕ್ಷಮಾಪಣೆ ಮತ್ತು ಪರಲೋಕ ರಾಜ್ಯಕ್ಕೆ ಹೋಗುವ ಭಾಗ್ಯ. ಇದನ್ನು ಕೇಳುತ್ತಿರುವ ಯಾರೇ ಆಗಲಿ, ನೀವು ನಿಮ್ಮ ಪಾಪಕ್ಕಾಗಿ ಮಾನಸಾಂತರಪಟ್ಟು ಯೇಸು ಕ್ರಿಸ್ತನು ಶಿಲುಬೆಯಲ್ಲಿ ಮಾಡಿದ ಕಾರ್ಯವನ್ನು ನಂಬಿದರೆ ಯೇಸು ಕ್ರಿಸ್ತನು ನಿಮ್ಮ ಪಾಪಗಳನ್ನು ಕ್ಷಮಿಸುವನು ಮತ್ತು ನೀವು ದೇವರ ಮಕ್ಕಳಾಗುವಿರಿ. ಪಾಪ ಕ್ಷಮಾಪಣೆಯನ್ನು ಕೊಡುವುದಕ್ಕಾಗಿಯೇ ದೇವರು ಪರಲೋಕವನ್ನು ಬಿಟ್ಟು ಭೂಲೋಕಕ್ಕೆ ಮನುಷ್ಯನಾಗಿ ಬಂದನು. ಪಾಪ ಕ್ಷಮಾಪಣೆಯನ್ನು ಕೊಡುವುದಕ್ಕಾಗಿ ದೇವರು ಪರಲೋಕವನ್ನು ಬಿಟ್ಟು ಭೂಲೋಕದಲ್ಲಿ ಮನುಷ್ಯನಾಗಿ ಬಂದದ್ದನ್ನು ನೆನಪು ಮಾಡಿಕೊಂಡು ಯೇಸು ಕ್ರಿಸ್ತನನ್ನು ಆರಾಧಿಸುವುದೇ ನಿಜವಾದ ಕ್ರಿಸ್ಮಸ್. ಯೇಸು ಕ್ರಿಸ್ತನು ಇಲ್ಲದೆ ಕ್ರಿಸ್ಮಸ್ ಇಲ್ಲ. ಯೇಸು ಕ್ರಿಸ್ತನು ಇಲ್ಲದೆ ಮಾಡುವ ಕ್ರಿಸ್ಮಸ್ ಅದು ಕ್ರಿಸ್ಮಸ್ ಅಲ್ಲ, ಬದಲಾಗಿ ಕ್ರಿಸ್ ಮಿಸ್. ಕ್ರಿಸ್ಮಸ್ನಲ್ಲಿ ಯೇಸು ಕ್ರಿಸ್ತನು ಮಾತ್ರವೇ ಪ್ರಾಮುಖ್ಯವಾಗಿರಲಿ. ಸರ್ವಶಕ್ತನಾದ ಭೂಮಿ ಆಕಾಶಗಳ ಒಡೆಯನಾದ ಆ ಮಹಾದೇವರಾದ ಯೇಸು ಕ್ರಿಸ್ತನು ನಿಮ್ಮನ್ನು ಬಹಳವಾಗಿ ಆಶೀರ್ವದಿಸಲಿ.